ಉಸಿರು ಸತ್ಯನ ಕತೆ ಓದ್ದಂಗ್ ಮಾಡ್ತೀರ ನೀನು. ಹಾ ಬಾ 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 ಹೌದು, ನನ್ನ ಕಣ್ಣು ನೆತ್ತಿ ಮೇಲೆ, ನಿನ್ನ ಕಣ್ಣು ಎಲ್ಲಿದು?
ಹಾ ಮುಚ್ಚ ಬಾಯಿನ, ಎಲ್ಲ ನಿನ್ನಂಗ ನಾ ಮಾಡಿಲ್ಲ.
ನಿನ್ನ ಕಣ್ಣು ಎಲ್ಲಿದೆ?
ನೀನ ದಾರೆ ಬಂದು ಬಗ್ಗೆ ನಿಂತಿದ್ದು, ನನ್ನ ಕಣ್ಣು ಇಲ್ಲೇ ಅದಾವು. ನಾನು ನೋಡ್ಲಾರ್ದ ಹಾದಿದ್ದ. ಅಕಸ್ಮಾತ್ ಆಗಿ ಏನಾರ ನೋಡಿ ಹಾದಿದ್ರ ಮೂರ್ ತಿಂಗಳ ಹಾಸಿಗೆ ಬಿಟ್ಟ ಹೇಳ್ತಿದ್ದಿಲ್ಲ ನೀ.
ಹಾ ಹಾ
ಸಡ್ಡಿಗೆ ಬಾ ಸಡ್ಡಿಗೆ.
ಬರಲ್ಲ,
ಸಡ್ಡಿ ಬೇಡ, ಇಲ್ಲೇ ಕೊಡಿ ತಂದು. ಏನಂದ? ಮೂರು ತಿಂಗಳ
ಹಾಸಿಗೆ ಬಿಟ್ಟು ಹೇಳ್ತಿದ್ದಿಲ್ಲ ನೀನ.
ಹಂಗ ಹೊಡಿತೀನಿ ಸಾವ್ಕಾಸ ಸಾವ್ಕ ನೋಡಿ ಸರಿ ಮರಿದೋಗುದು.
ಯಾಕ?
ಏ ನೀನ ನೋಡ್ದೆ ಹೊಡೆದ್ರೆ, ನೋಡ್ಕೊಂಡು ಹೊಡೆದ್ರೆ ನಾನು ಮೂರು ತಿಂಗಳ ಹಾಸಿಗೆ ಮೇಲೆ, ನಾನು ನೋಡ್ದೆ ಹೊಡೆದ್ರು ನೀವು ಒಂಬತ್ತು ತಿಂಗಳ ಹಾಸಿಗೆ ಮೇಲೆ.
ಹಾ
ಓ ಹೆಣ್ಮಗು ಹೆಣ್ಮಗು
ಏ ಬಾಳ ಮಾತಾಡತ್ತಿಲ್ಲ ನೀನ.
ಹಾ
ನಮ್ಮಪ್ಪನ ಕರ್ಸಿ ನಿನ್ನ ಬಾಯ ಹೊಲಿಸ್ಬಿಡ್ತಾನೆ.
ಟೇಲರ್ ನಿಮ್ಮಪ್ಪ. ಒಂದ್ ಕೆಲಸ ಮಾಡು, ನಮ್ಮ ಅಪ್ಪನ ಕಚ್ಚಿ ಒಂದು ಹರಿದೋಗ್ಬಿಟ್ಟಿತ್ತು, ಅದು ಬರೀ ಸರ್ಕೊಂಡು ಇಚ್ಚಿ ಬಿಡ್ಸಿ ಆಯ್ತು ಮಾತ್ರ ಹೊಲಿಸ್ಕ ಬರೇ.
ಏನ ನಿಮ್ಮಪ್ಪನ್ ಹೊಲ್ಯಾಕಿಲ್ಲ ನಮ್ಮಪ್ಪ.
ಮತ್ತೆ ಟೇಲರ್ ಅಲ್ಲ ನಿಮ್ಮಪ್ಪ?
ಯಾ ನಮ್ಮಪ್ಪ ಅಂದ್ರೆ ಏನಂತ ತಿಳ್ಕೊಂಡಿ ನೀನ?
ಓ ಹೆಣ್ಮಗು ಹೆಣ್ಮಗು.
ನಮ್ಮಪ್ಪನ ಬಗ್ಗೆ ಗೊತ್ತು ನಿನಗ?
ಇಲ್ಲ
ನಮ್ಮಪ್ಪ ಈ ಊರ್ ಪಟೇಲ
ಪಟೇಲ.
ಅನ್ಕೊಂಡೇನ? ಪಟೇಲ್ರ ಮನ್ಯಾಗ ಗುಮಾಸ್ತ.
I mean ಕಸ ಗುಡ್ಸವ
ಏ ಮುಚ್ಚೋ ಬಾಯಿನ, ಗುಮಾಸ್ತ ಅಂತ ಕೇವಲವಾಗಿ ಮಾತಾಡ್ತೀಯ. ನಮ್ಮಪ್ಪಂದು ನೋಡಿ,
ನಿಮ್ಮಪ್ಪ. ನಾ ಯಾಕೆ ನೋಡ್ಬೇಕು? ನಾ ಇನ್ನು ನಮ್ಮಪ್ಪಂದ ನೋಡ, ನಿಮ್ಮಪ್ಪನ ನೋಡ್ಲೆ.
ನಮ್ಮಪ್ಪ ನಡ್ಕೊಂತ ಬರಕತ್ರ ರೋಮ ರೋಮನ್ ರಿಂಗ್ಸ್ ನೋಡಂಗ ಆಕತಿ.
ಹಾ ಏ
ರೋಮನ್ ರಿಂಗ್ಸ್ ಫುಲ್ ನಮ್ಮಪ್ಪಂದು ಇದು ಸಿಕ್ಸ್ ಪ್ಯಾಕ್.
ಇಡ್ದೊಡ್ಡ ನಿಮ್ಮಪ್ಪಂದು
ನಮ್ಮಪ್ಪಂದು ಸಿಕ್ಸ್ ಪ್ಯಾಕ್ ನೋಡಿಲ್ಲಿ.
ಸಿಕ್ಸ್ ಪ್ಯಾಕ್ ನಾ ಯಾಕೆ ನೋಡ್ಬೇಕು? ಅವನ ಸೆವೆನ್ ಪ್ಯಾಕ್ ನೋಡ್ತೇವೆ ಒಂದು.
ಅದ ನೀ ಯಾಕೆ ನೋಡ್ತಿಲ್ಲ? ಅದು ನೋಡಕ್ ನಮ್ಮ ಅದಾಳ.
ಪಾಪ ಅದು ಎಟ್ಟೆಟ್ಟು ನೋಡ್ಬೇಕಲ್ಲ ಅದು ಪಾಪ.
ಏಯ್ ಬಾಳ ಮಾತಾಡಕತ್ತೀಯ ನೀನು. ನಮ್ಮ ಅಪ್ಪಗೆ ಇಲ್ಲ ನೋಡಿ, ಎತ್ತಂಗಡಿನ ಮಾಡಿಸ್ತೀನಿ ನೀನ.
ನಿಮ್ಮಪ್ಪ ನಾ ಮತ್
ಬೇಸದ
ನಾನು ಮಸ್ಕರಿ, ನಿಮ್ಮಪ್ಪ ನಾನು ಮಸ್ಕರಿ ಹೇಳ್ತೇನೆ ಮನೆ.
ಏ ಸರಿ, don't touch me.
ಹಂಗೆ ವಿಷಯ.
ಓಯ್ ಬಾಳ ಮಾತಾಡಕತ್ತಿಲ್ಲ.
ನೀ ಯಾವ್ರಾಗ್ಯವ?
ಯಾವ ಊರ್ ನೀನ? ಏನ್ ನಿನ್ನ ಹೆಸರ?
ನೀ ಯಾವ್ರಾಗ್ಯವ?
ಎದಕ್ ಬಂದಿ ಇಲ್ಲಿ?
ನಾನು ಈ ಊರಿಗೆ ಫೋಟೋಗ್ರಾಫರ್ ಆಗಿ ಬಂದವ.
ಹಾ
ನಮ್ದು ಇಲ್ಲೇ ಒಂದು ಕೋಡ್ರೆ ನಮ್ಮೂರಿಗೆ ಕೇಳ್ತೀವಿ ಊರು, ಇಲ್ಲೇ ಹತ್ತಿರ ಊರು ನಮ್ದು.
ಹತ್ರ ಊರು.
ಫೋಟೋಗ್ರಾಫರ್ ನಾವು.
ನಿನ್ನ ಹೆಸರೇನು?
ಕಾಶಿ.
ಅಯ್ಯೋ ಹೇಸಿ, ನಿನ್ನ ಹೆಸರು ಕಾಸಿ.
ಎಷ್ಟು ಮಾಡ್ತಾವ ನಕರ.
ಹಾ ಕಪ್ರ ಸೈತಿ ಊರ್ ಮೇಲೆ.
ಏನ್ ಕೆಲಸ ಮಾಡ್ತಿ ಅಂದ್ರೆ ನೀ ದೋಬಿ?
ಹಾ ಹಾ ಈಗ ಮಾತ್ರ ಫೋಟೋ ಸ್ಟುಡಿಯೋ ಕಾಣ್ತ ಹೇಳಿ ಮತ್ತೆ
ದೋಬಿ ಅವ ನೀ? ಬಟ್ಟೆ ತೊಳೆಯೋದು.
ಇನ್ನು ಬೆಲ್ಲು ಹೊಡಿಲಿಲ್ವೇ?
ನಾ ಹೊಡೆದಾಗ ಬತ್ತಿ ಹೋಗ ನೀನೆ.
ಏಯ್ ಫೋಟೋಗ್ರಾಫರ ನನಿ? ಹಾ ಹಾ ಹಾ, ಗೊತ್ತಿರ್ಲಿಲ್ಲ, ಅಡ್ಡಿಲ್ಲ.
ಈ ನಮ್ಮನೆ ಫೋಟೋ ಹೊಡಿತೀವಿ ಜನ ಜನರದು ತ್ಯಾಗದ ಟ್ಯಾಪ್ರೇಟಿ ಮೇಲೆ ಕೋಟೆ ಅಂದ್ರೆ
ಹಿಂಗ್ ಹೊಡಿತೇನೆ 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 ಅಂತಂದ್ರ ಲಗಟ ಹೋಗದೋಗ್ಯಾರ ನನ್ನ ಮುಂದೆ.
तेरी जंपर में बंपर.
ಯಾರು ಹೌದು ಏನು ಕೇಳಲ್ಲ, ಅದು ಅದು ತೇಗ್ತಾ ಯಾರೋ ಬರ್ಲಿ.
ಓಯ್ ನಿಂಗೊಂದ್ ಹೇಳ್ತೇನೆ ಕೇಳ, ಬರೇ ನಮ್ಮ ಅಪ್ಪನ ಹೆಸರು ಕೇಳಿದ್ರೆ ಇಡೀ ಊರ್ಗುರಿ ಗದ ಗದ ತರ ತರ ಅಂತ ನಡಗ್ತಾರ.
ಯಾಕೆ ಅಟ್ರು ಆಗಿತ್ತವಂಗೆ?
ಲೇ ರೋಗ ಅಲ್ಲ, ನಮ್ಮಪ್ಪ ಬಂದ್ರ ಹಂಗ. ಇನ್ನ ನನ್ನ ಕಂಡ್ರ ಇಡೀ ಊರ್ಗುರೇ ನನ್ನ ನೋಡ್ಕೊಳ್ಳೋಣ, ನಮಸ್ಕಾರ ಮೇಡಮ್, ನಮಸ್ಕಾರ ನಮಸ್ಕಾರ ಅಂತಾರ. ಎಂತ ಹೆಣ್ಣು ಹತ್ತಿಕೊಂಡಿ ನಾನು, ಅಂತಿಂತ ಹೆಣ್ಣು ನಾನಲ್ಲ, ನನ್ನಂತ ಹೆಣ್ಣು ಯಾರೂ ಇಲ್ಲ.
ಹೌದು,
ನಾ ಬರುವ ದಾರಿ ಗೌರವ ತೋರಿ, ನಾ ಬರುವ ದಾರಿ ಗೌರವ ತೋರಿ, ಬಂದ ಕೈಯ ಕಟ್ಟಿ ನಿಲ್ಲುವರೆಲ್ಲ. ಎಂತ ಹೆಣ್ಣು ಕ್ಯೂ ಕ್ಯೂ ಹಸ್ತಾರ ನಮಸ್ಕಾರ ಮಾಡಕ. ಏಯ್ ಅಲೆ
ನೀನು ಮುಂದೆ ಬದಿಂದ ಹೋಗುತ್ತೆ, ಹಿಂದ್ ಬದಿಂದ ಕ್ಯೂ ಹತ್ತಾರೆ ನಿಂಗೆ.
ಯಾ ನಮಸ್ಕಾರ ಮಾಡ್ತಾರ ಹಂಗೆ.
ಅಂದ್ರೆ ನಿನ್ನ ಮಾತನಾಡ್ತಾ ಶ್ರಾವಣದಲ್ಲಿ ಪೊಕ್ಕಿಯಿಂದ ಗಂಡು ಕುನಿ ಬಂದಂಗೆ.
ನಿಮ್ಮ ಚೋಪಡೆ ಬೇರೆ ಹೇಳಿ, ಇಲ್ಲಿ ಬೇರೆ ಹೇಳ್ತಿ ಅಲ್ಲೇ. ನಿನ್ನ ಹೆಡ ಎತ್ ಕೈ ಬಿಡ್ತೀನಿ. ಏಯ್ ಹಂಗಲ್ಲ, ನಮಸ್ಕಾರ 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 ಮಾಡಕದ, ನಮಸ್ಕಾರ ಮಾಡಕ ಗೌರವ.
ಓ ಹೆಣ್ಮಗು ಹೆಣ್ಮಗು
ನಮಸ್ಕಾರ ಮಾಡು, ಮುಂದ್ ಬದಿ ಬರ ಹಿಂದ್ ಬದಿ ಯಾಕೆ ವಾಸ ತಗೊಂಡ್ಬರ್ತಾರ ಅವ್ರು?
ನಾನು ಹೊಳೆ ನೋಡ್ಲಿ ಅಂತ. ನನ್ನ ಹೆಸರು ಬಗ್ಗೆ ಗೊತ್ತ ನಿಂಗ?
ಇಲ್ಲ ಇಲ್ಲ,
ಗೊತ್ತಿಲ್ಲ? ರಾಣೆಬೆನ್ನೂರು ಹುಲಿ, ಮುಟ್ಟಿದ್ರೆ ಬಲಿ, ಲಚ್ಚಿ ನನ್ನ ಹೆಸರು. ನಮ್ಮ
ನಾವು
ಹೆಸರನ್ನ ಬೋ ಚಂದಾಗಿಟ್ಟವ್ರೆ.
ಅಲ್ಲ ಬದ್ನಿಕಾಯಿ ಹೋಳಿಗೆ ಮಾಡ್ಸವ್ರೆ.
ಅಲ್ಲ, ನೀವು ರಾಣಿ ಬೆನ್ನೂರು ಹುಲಿ.
ಹಾ
ಈ ಹುಲಿಗೆಲ್ಲ ನಾವು ಗಾಂಡಿ ಹಾಕ ಮುರಿದಾಕ್ತಾರ.
ಮುರ್ದಾಕ್ತೀರಿ, ಬಾಯಿ ಹಾಕಿ ಕಡಿತೈತಿ,
ಬಾಯಿ ಹಾಕಿ ಕುಡಿದ್ರ ನಾವು ಗಾಂಡಿ ಹಾಕೊಂಡಿರ್ತಾರಲ್ಲಿ.
ಹಾಕ್ತೈತಿ. ಹುಲಿ ಬಗ್ಗೆ ಗೊತ್ತಿಲ್ಲ ನಿನಗಿನ್ನ, ಹರಸ್ಕೊಂಡಿಲ್ಲ, ಅದಕ್ಕೆ ಹಂಗ ಮಾತಾಡಕತ್ತೀನಿ.
ನವರಂಧ್ರಗಳು ಮುಚ್ತೀರಾ?
ಬೇಡ, ನಾವು ಹರಿಸ್ಕೊಂಡೇ ದೊಡ್ಡ ಬಂದಾರ ಇಲ್ಲಿ.
ಏಯ್ ಹೆಚ್ಚಿಗೆ ಮಾತಾಡ್ಬೇಡ, ನಮ್ಮ ಅಪ್ಪನ ಕರ್ಸು ಒದ್ದು ಒಣ ಹಾಕಿಸ್ಬಿಡ್ತೀನಿ.
ಹಾ
ಭಯ ಭಯ ಇರ್ಲಿ. ನನ್ನ ಹೆಸರು ಲಚ್ಚಿ, ನಮ್ಮ ಅಪ್ಪನ ಹೆಸರು ಪರಮೇಶಿ, ನಮ್ಮೂರು ರಾಣೆಬೆನ್ನೂರು, ಕರ್ನಾಟಕ ಜಿಲ್ಲಾ, ಥೂ ಹಾವೇರಿ ಜಿಲ್ಲಾ, ಕರ್ನಾಟಕ ರಾಜ್ಯದವ್ರು ನಾವು.
ತಡಿ, ನಾ ಕೇಳಿದ್ದೇನು ನಿನ್ನ ಹೆಸರು ಮಾತ್ರ, ನೀನು ಇಡೀ ಕುಪ್ಪನೇ ಹೇಳ್ತೀವಿ ಬಿದ್ದರೆ ಎಷ್ಟು ಅಕ್ಕಿ ಕೊಡ್ತಾರೆ ಹೇಳ್ಬಿಡದು.
ನಮ್ಗೆ ಅಕ್ಕಿನ ಕೊಡಂಗಿಲ್ಲ, ಎ ಪಿ ಎಲ್ ನಮ್ದು.
ಎ ಪಿ ಎಲ್ ಘನ ಮಾಡಿದ್ದೆ ಅವ್ರ ಅದೊಂದು ಕೆಲಸ. ನಿಮ್ಗೆ ವಾಪಸ್ ಪೀಸ್ ಸಾಯಿಸ್ಬೇಕು ನಿಮ್ಗೆ.
ನಿಂದು B P L.
ಹ್ಮ್, B P L.
ಹಾ ರೇಷನ್ ಅಕ್ಕಿ ತಿಂತೀರಿ
ಹ್ಮ್ ಹೌದು, ನಾವು ಬಡವರಲ್ಲ, ನೀವು ಬಿಕ್ಕಿ ಬೆಳ್ಕ ತಿಂತೀರಿ.
ಬಡವರು. ನೀ ಪಿಕ್ಕಿ ಬೇಡವ, ನಾ ಯಾಕ್ ಪಿಕ್ಕಿ ಬೇಡಲೇ, ನಾ ಎಂತವನೇ.
ಏಯ್!
ನಾವು ಹೋದ್ ಇಲ್ಲಿ ಬರೋಣ ಯಾರು?
ಒಳಗ್ ಬರ್ಬೋದಲ್ಲ?
ಅಲ್ಲ, ಏನೇ ಕೆಲಸ ಮಾಡ್ತೀನಿ ಅಂದ್ರಲ್ಲ, ಏನೇ ಕೆಲಸ ಮಾಡ್ತೀನಿ ಅಂದ್ರಲ್ಲ.
ಬರೀ. ಹಾ, ಅದು ಇದಕ್ಕಿಂತ ಮೊದಲು ನಾನು ನಮ್ ಭಾಳ ಕಷ್ಟ ಜೀವಿ, ನಾನು ಸಿಕ್ಕಾಪಟ್ಟೆ ಕಷ್ಟ.
ಅಯ್ಯೋ ಪಾಪ, ಅಯ್ಯೋ ನೋಡಿದ್ರ ಗೊತ್ತಾಕತ್ತಿ ಮಗ.
ಏನು ಹೋಗ್ಬೇಕು ನಿಂಗೆ? ಮತ್ತೆ ಟೈಮ್ ಆಗಿಲ್ಲ, ಲೇಟ್ ಇತ್ತು ಸಿಟಿಗೆ. ನಾವು ಇದಕ್ಕಿಂತ ಮೊದಲು ಏನ್ ಮಾಡ್ತಿದ್ವಿ ಅಂದ್ರೆ, ನಾವು ದನ ಕಾಯಿಸೋರು.
ಈ ನೀನು ದನ ಕಾಯ್ತಿದ್ದಿ,
ಹ್ಮ್ ನಾನ್ ನಾವು ದೊಡ್ಡ ದನ, ನಮ್ಮದು ಸಿಕ್ಕಾಪಟ್ಟೆ ದನ.
ಸಗಣಿನೇ ಎತ್ತಿದ್ದಿ,
ದನ ಹಾಕುವ ಸಗಣಿನಿಯ ನಿಮ್ಮ ದನ ಮತ್ತೇನ್ ಹಾಕ್ತಿದ್ದ ಹಂಗಾರೆ?
ಸಗಣಿನೇ.
ನಾವು ದನ ಹಾಕ್, ನಮ್ಮಪ್ಪ ದನ ಸಾಕವಾಗಿದ್ದ, ನಂಗೆ ಗೊತ್ತೇ ಆಗ್ಲಿಲ್ಲ. ಆ ದನ ನಮ್ಮಪ್ಪಗೆ ಮಾತ್ರ ಗೊತ್ತು ಮಾಡ್ತಿತ್ತು ತಗೋದು.
ಹ್ಮ್
ನಮ್ಮಪ್ಪ ಒಂದಿವ್ಸ ಕೆಲ್ಸಕ್ಕೆ ಹೋದಕ್ಕೆ ನಾ ಏನ್ ಮಾಡಿದೆ, ತಗೊಂಡು ಹೋಗು ಹುಲ್ಲ ನಾ ಹಾಕೋಕ್ ಹೋದೆ.
ಹ್ಮ್
ತೆಗೆದು ರಾಪಕ್ಕನೆ ಪುಣ್ಯ ಮಾಡ್ತಾ ಮಂಡಿ ಮೇನ್ ಬಿತ್ತು, ಗಾಡಿ ಮೇನ್ ಬೀಳಿಲ್ಲ.
ನಿನಗ
ಲೈಪಟ್ನ ಹೋಗಿದೆ ನಾನು. ನಮ್ಮ ಜೀವ ಇರೋದೇ ಅಲ್ಲಿ.
ಅಲ್ಲ.
ತಪ್ಪಿಸ್ಕೊಂಡು ಬಂದೆ.
ಹ್ಮ್
ಒಂಥರ ಮುಳ್ಮುಳ ಅಂತೈತೆ.
ಹೌದು, ಮುಳ್ಮುಳ ಅವಾಗಾಗಿತ್ತು, ನಂಗೆ ಈಗಾಗ್ಲಿಲ್ಲ, ಹೊರ್ತತ್ತಲ್ಲ ಅದಕ್ಕೆ. ಅಂತೂ ಇಂತೂ ಮಾಡ್ಕೊಂಡು ಯಾವೆಲ್ಲ ಕೆಲಸ ಬಿಟ್ಟಾಕಂಡೆ ಫೋಟೋಗ್ರಾಫರಿಗೆ ಬಂದ್ಬಿಟ್ಟಿದೆ.
ಫೋಟೋ ಅಲ್ಲ, ಫೋಟೋ ತೆಗಿಯಕ್ಕೆ ಎಷ್ಟು ಮಾಡಿರಿ ರೇಟ್?
ಹ್ಮ್ ಎಷ್ಟು ಮಾಡಿ ರೇಟ್ ನಮ್ದು ಸಿಕ್ಕಾಪಟ್ಟೆ ರೇಟು. ಸಣ್ಣವರಿಗೆ ಸಣ್ಣ ತಗೊಡಿತಾರೆ ನಾವು, ನಿಮ್ಮಂಥವರಿಗೆ ದೊಡ್ಡ ತಗೊಡಿತಾರೆ ನಾವು.
ಹಾ ಹಾ ಮತ್ತ
ನೀ ಯಾವ
ಅದು ಸೈಜ್ ಮೇಲೆ ಡಿಪೆಂಡು.
ಅಲ್ಲ
ಹಿಂಗೆ ಸಾಧಾರಣ ಹಿಂಗೆ ಇಟ್ಟಿಟ್ಟೆ ಮಾಡಿ
ಅಲ್ಲ, ನಂದು ಒಂದು ಹೊಡೀರಲ್ಲ.
ಸಿ ಇಟ್ಟು ಜನರ ಮುಂದೆ ಯಾಕೆ ನೀವು ಹೊಡಿಬೇಕು?
ಯಾಕೋ ಇಂಜಿನ್ ಹೀಟ್ ಆಗೋಗ್ಬಿಟ್ಟಿದಂಗಿದೆಯಲ್ಲ.
ಹೌದು, ಹೀಟ್ ಹಾಕೊಂಡೇ ಬಂದಿದೆ ಅದು. ಇಟ್ಟು ಜನರ ಮುಂದೆ ಅವೆಲ್ಲ
ಏಯ್, ಅವ್ರಿದ್ರೆ ಏನಾತು, ಹೊಡಿಯಕ್ಕೆ ನೋಡಿ
ನೀ ಯಾಕೆ ನಾಚ್ಕೊಂತೀಯ ಮನೆ? ಇದ್ದು ನಂಗೆ ಆಗೋದಿಲ್ಲ, ಇದ್ದು ಮಾತು ನಂಗೆ ಆಗುದು. ನಮ್ಮ ಮನೆ ಕಲ್ಲೆಲ್ಲ ಹಾಳಾಗಿ ಹೋಗಿದೆ ಹಿಂಗೆ ನೋಡ್ ನೋಡ್ಕೊಂಡೆ. ಪ್ರಾಯ ಹತ್ತಿ ಪ್ರಾಯ ಹಾಕ್ಬೇಡ್ರ. ಪ್ರಾಯ ಹಾಕಿದವಾಗ ಎಂಟು ರೌಂಡ್ ತಿರ್ತು. ಪ್ರಾಯ ಹಾಕ್ಬಿಟ್ರೆ ಇಡೀ ಸ್ಟೇಜ್ ಸ್ಟೇಜ್ ಬಿಡುದು ಅದು.
ಫೋಟೋ
ದುಡ್ಡ್ಯಾರ್ ನಿಮ್ಮ
ನಾನ ಕೊಡ್ತೇನೆ. ಸಣ್ಣಂಗಿರ್ತಾಗ ಒಂದು ಹೊಡ್ಸ್ಕೊಂಡಿದ್ದೆ, ಅದಾದ್ಮೇಲೆ ಒಟ್ಟ ಹೊಡ್ಸ್ಕೊಂಡಿಲ್ಲ. ಫೋಟೋ ಫೋಟೋ
ನೀವು ಸಣ್ಣ ಓಡಿಸ್ಕೊಂಡಿದ್ದೆ ಈಗ ನೀವ್ಯಾಕೆ ಮಾತಾಡ್ತೀರ? ನೆಗ್ಗೇಳ್ ಸಾಯ್ಬೇಡಿ ನೀವು, ಮಾತಪ್ಪತ್ತು ನಂಗಿಲ್ಲ.
ಈಗ ಒಂದು ನೀನೇ ಹೊಡಿಬೇಕದನ್ನ.
ನಂಗೆ ನಾನೇ ಹೊಡಿಬೇಕು, ಬೇರೆ ಯಾರು ಹೊಡಿಯೋರು? ಕ್ಯಾಮರಾ ನಂಗೆ ಹೊಡಿತದಲ್ಲ, ನಾನೇ ಹೊಡಿಬೇಕು ಅದು.
ಹಾ ಹಾ
ಯಾರು ಸತ್ರು?
ಫೋಟೋ.
ಹಾ,
ಏನ ಜೋರ್ಸಾತಿ ಅದಕ್ಕ?
ಏನಿಲ್ಲ, ಅದು ಸ್ವಲ್ಪ ಕ್ಲೀನ್ ಮಾಡ್ಕೊಂಡು ಎಂದಾದ್ರೂ ಮಾಡಿ ಕ್ಲೀನ್ ಆಯ್ತು ಅನ್ಕೊಂಡೆ. ನಾವು ಎಂತೆಂತರಿ ಫೋಟೋ ಹೊಡೆದ್ರೆ ನಿಮ್ದು ಯಾವ ಲೆಕ್ಕ?
ಪೋಸ್ ಪೋಸ್ ಕೊಡ್ಲ.
ಎಲ್ಲಿ ಫೋರ್ಸ್ ಕೊಡ್ಬೇಕು ಹೆಂಗಂದ್ರೆ ಫೋರ್ಸೇ ಕೊಡ್ಬೇಕು.
ಪೋಸ್ ನಿಂತ್ಕೋ.
ಹೆಂಗ ಕೊಡ್ಲಿ ಅಂತ ಹೇಳು, ನಡ್ಕೋತ ಬರ್ಲೆ.
ನೀ ಹೆಂಗ್ ಕೊಟ್ರು ಹೊಡಿತಾರೆ ನಾವು. ಆದ್ರೆ ಆದ್ರೆ ಫೋಟೋ ಕ್ಲಿಯರಿಟಿ ಮಾತ್ರ ಸರಿ ಬಂದ್ರೆ ಆಯ್ತು ಅಷ್ಟೇ. ಹಾ ಹಾ ಹಿಂಗ್ ಹೊಡುದಿಲ್ಲ ನಾವು, ಹಿಂಗ್ ಹೊಡಿತಾರೆ ಹಿಂಗೆ.
ನಿಂದಿವತ್ತ ಹ್ಮ್
ಏನು ನನ್ನ ಇವತ್ತು ಹಿಂಗಲ್ಲ, ನಮ್ದು ಬಂಡೆ ಬೇಕು ಮಾತ್ರ ಹಿಂಗೆ, ಬಾಕಿ ಟೈಮಿಗೆಲ್ಲ ಹಿಂಗೆ.
ಬಾಯ್ ಬಾಯ್ ಹೊಡ್ಕೋ ಫೋಟೋ.
ಹಾ ಹಾ ಅಷ್ಟೇ ಅಷ್ಟೇ. ಈಗ ಯಾಕೆ ನಿಂಗೆ ಕಾಲಿ ಗಾಡುದು ನಿಂಗೆ? ಸಮಾನ ಇಲ್ಲ, ಸಮ ಸಮಾನ ನಿಲ್ಬೇಕು. ನೀನ್ ನೀನು ನನಗೆ ಕಾಮ್ ಇದ್ದಂಗೆ ಅದಿದ್ದಂಗೆ ಸಮಾನ ನಿಲ್ಲು. ಫೋಟೋ ಫೋಟೋ
ಹಾ, ವಿಡಿಯೋನ ಮಾಡ್ಕೊ ಒಂದು.
ವಿಡಿಯೋ ಮಾಡ್ಕೊ, ಅದೇನೋ ಪಿಕ್ಚರ್ ಮಾಡ್ಕೊಂಡು ವಿಡಿಯೋ ಮಾಡ್ಕೊಂಬಕ್ಕೆ. ನಾನು ಫೋಟೋ ಹೊಡವ, ನೀ ಹೊಡಿಸ್ಕೊಂಬೋಳು, ಸಾಮಾನು ನಿಂತ್ಕೊಬೇಕಷ್ಟೇ. ಒಳ್ಳೆಟ ಮಾತಾಡ್ಬಿಟ್ಟು ಕ್ಯಾಮ್ರಾದಲ್ಲಿ ಹೊಡೆದುಕೊಳ್ತೀನಿ ನಿಂಗೆ.
ಎಮ್ಮೋ ನೋಡ್ದೆ.
ನಾ ಬರ್ಲೆ ಹಂಗಾರೆ? ನಾ ಬರ್ತಾ?
ಏ ಯಾಕ
ಏನು ಕಿರಿಕಿರಿ ಮಾರೈತಿ ನಿಂಗೆ? ಏನು ಕಿರಿಕಿರಿ ಕಿರಿಕಿರಿ.
ಮತ್ ಮತ್ ಪೋಸ್ ಕೊಡ್ಬೇಕು ಬಣ್ಣ.
ಆ ಫೋರ್ಸ್ ಕೊಡೋಕೆ ನೀ ಫೋರ್ಸ್ ಕೊಡೋಕೆ ನಿಂಗೆ ಅವ್ನಿಗೆ ಏನು ಸಂಬಂಧ ಹಂಗಾರೆ? ನೆಗಿಬೇಡ ನೀನು, ಕ್ಯಾಮ್ರಾ ರೀಲ್ ಹಾಳಾಗೋಗ್ಬಿಡುದು.
ಯಾಕ
ಒಂದ್ ಕೆಲ ಈಗ ಫಸ್ಟ್ ಟೈಮಿಗೆ ಶಿಲಾಬಾಲಿಕೆ ಫೋರ್ಸ್ ಕೊಡುದು.
ಅಂದ್ರೆ ಬಟ್ಟೆ
ಬಟ್ಟೆ ಹಾಕೊಂಡೆ ಕೊಡೆ, ನೀ ಬಟ್ಟೆ ತೆಕ್ಕೊಂಡು ಫೋಟೋ ಹೊಡೋರು ಯಾರು ಇಲ್ಲ ಇಲ್ಲಿ.
ಹೊಡ್ಕ ಹೊಡ್ಕ.
ಇದು ಶಿಲಾಬಾಲಕಿ ಅಲ್ಲ, ಕೊಳ್ಳಿ ಪಾಶ ಕಣ್ಣ ಕಾಣ್ತೀನಿ ನೀನು. ಶಿಲಾಬಾಲಕಿ ಸ್ಟೈಲ್ ಅಂದ್ರೆ ಹೆಂಗಿರ್ಬೇಕು? ಈ ಭಾಗ ಎರಡು ಪುಟ ಹೆರಗ್ ಬರ್ಬೇಕು, ಇಚ್ಚಿ ಭಾಗ ಎರಡೂವರೆ ಪುಟ ಈಚೆ ಹೋಗ್ಬೇಕು.
ಹಾ ಹಾ ಹಂಗ.
ನೀ ನೋಡ್ರಿ ಯಾವುದೂ ಹೆರಗು ಹೋಗುದಿಲ್ಲ, ಒಳಗೂ ಹೋಗುದಿಲ್ಲ. ಹಾ ಹಾ ವಾಸನೆ ಬರೋ ಗತಿರ್ ಮಾಡಬೇಡವೆ. ಹಾ ಸ್ವಲ್ಪ ಅವು
ಈ ಭಾಗ ಎಲ್ಲಿಗೆ ರಾಣೆಬೆನ್ನೂರ್ ಕಳಿಸ್ಬೇಕು, ಇದನ್ನ ಮಾತ್ರ ಅನ್ಕೊಳ.
ಇದು ಕೋಟಿ ಬೇಡ ಕಳಿಸ್ಬೇಕು. ಸಾಮಾನ್ಯ ಸಾಮಾನ್ಯ ನಿಂತ್ಕೊಂಡು ಸಾಯ ಮಾರಿತಿ.
ಹ್ಮ್
ನೀ ಯಾವ ಸತ್ತವ ತೆಗೆದು
Low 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 dow dow dow.
ಏನ ಹಪ್ಪಪ್ಪಿ ನೀವು
ಏನಾತ?
ಏನ್ ಇಳಿಸ್ಕೊಂತ ಬಿದ್ದೆ ನೀನು? ಇದು ಒಂದು ಪರದಿ ಕಟ್ಬೇಕಾಗ್ತದೆ. ನಾನು ಫೋಟೋ ಹೊಡಿ ಯಾರ ಕೆರ್ಕ್ ಮಾಡ್ದವಲ್ಲ, ನಾನು ಫೋಟೋನೇ ಹೊಡಿಲಿಲ್ಲ, ಈಗ ಕೆರ್ಕ್ ಮಾಡ್ಬಿಟ್ಟೆ ಅವಲ್ಲ. ನೆಗ್ಗಿ ಯಾರು ಸಾಯ್ಬೇಡವೆ, ಮುಂದೆ ಬ.
ಭಗವಂತ, ಇವಳಿಗೆ ಹನ್ನೆರಡು ಜನ ಹೆಣ್ಮಕ್ಳು ಕೊಡಪ್ಪ.
ಹದ್ನಾಲ್ಕು ಹದ್ನಾಲ್ಕು ಮಂದ್ ಬಂದಂಗ ಆಯ್ತಪ್ಪ.
ಬರೇ ಮೇಕಪ್ ಮಾಡ್ಕೊಂಡ್ರೆ ನೋಡಿ.
ಮಾಡಿ ಈಚೆ ಹೋಯ್ ಅವ ಹೊಯ್ತೆ ಬತ್ತಿ ಬಿದ್ಯಾ.
ಏ ನೀ ಯಾ ಫೋಟೋ ತೆಗಿತೀನಿ, ಚಂದ ತೆಗಿ.
ನೀ ಸಾಮಾನ್ಯ ಅದ ನಿಂಗೆ ಗಾಡ್ದ ಮತ್ತೆ.
ಏ ಹಿಂದೆ ಮುಂದೆ ತಗೊಂಡ್ ನೀನೇ ನೀ ಇಟ್ಕೋತೀನಿ ಮನ್ಯಾಗ.
ಸರಿ ಸರಿ ಸರಿ. ಅಲ್ಲೇ ಪಾಪ ಅವ್ನ ಮನೆ ಕೂಡ ಹುಡುಗ ಯಾರಿಲ್ಲಲ್ಲ, ಅವಂಗ ಊರ್ ಮಂದಿ ಹೊಡೆದ್ರು ರೂಢಿಯಾಗಿತ್ತು ಪಾಪ. ಅದಕ್ಕೆ ಅವ್ರವ್ರ ನಮ್ಗೆ ಯಾಕೆ ಚಿಂತೆ.
ಬೇಡ.
ಇದು ಫೋಟೋ.
ಹಲ್ಲು ತೋರಿಸ್ರಿ.
ಇದು ನಾಳೆ ಎಂಟು ಗಂಟೆ ಸಮರ್ ಬಂದು ತಕೊಂಡು ಹೋಗು.
ನಾಳೆ ಯಾಕ ಈಗ ಕೊಡ್ಬೇಕು?
ಹಾ,
ನೀ ಯಾವಾಗ ಹೊಡಿತಿ ಅವಾಗ ಕೊಟ್ಟು ಬಿಡ್ಬೇಕು.
ಯಾಕೆ ಅಷ್ಟೊಂದು ಗಡ್ಬಿಡ್ಸ್ಕೊಂತೀವಿ ನೀನು?
ಆ ಯಾಕಂತಂದ್ರ
ನಾನೇ ಕೊಡ್ತೀನಿ ಮಾರೈತಿ, ಯಾಕೆ ಗಡ್ಬಿಡ್ಸ್ಕೊಂತಿ?
ಇವತ್ತು ನನ್ ನೋಡಾಕ್ ಬರಕತ್ತ.
ಹಾ,
ಹಿಂದ್ಗಡೆಯಿಂದ ಬಲೆ ಜ್ವರ ಕಾಣಿಸ್ತೀಯಾ?
ನೀ ಯಾಕೆ ಅಲ್ಲಿ ನೋಡ್ತಿಲ್ಲ? ಹಿಂದ್ಗಡೆಯಿಂದ ಯಾಕೆ ನೋಡಕತ್ತಿ?
ಅಲ್ಲ, ಅದು ಇನ್ನೂವರೆಗೂ ನಿಂಬದಿ ಹಿಂದ್ಬದಿಗೆ ತಿರಿಕಂಡಿಲ್ಲ.
ಮುಂದೆ ನೋಡು.
ನೀ ಹೆಂಗ್ ಗೊತ್ತು ಮಾಡ್ದೆ ಮಾರಿ ಹಿಂದ್ಬದಿಯಿಂದ ಸಮ ಕಾಣ್ತೀಯ ಅನ್ಕಂಡೆ. ಬಾಬಾ ಬಾಬಾ ಆದ್ರೂ ಆಗುರಪ್ಪ ನೀವು ಅಷ್ಟು ಮನೆ ಕಟ್ಬಿಡಿ.
ಹಾ ಇಲ್ಲ.
ಇನ್ನು ಮದುವೆ ಆಗಲ್ಲ ನಿಂಗೆ. ಮತ್ತೆ ನೋಡ್ತಿ ಗೆಲ್ಸ ಆ ಕಡೆ ಕಂಡಂಗೆ ಕಾಣ್ತಿ.
ಏನ
ನೀನು ಮದುವೆಯಾಗ ಏನ್ ಮಾಡ್ಕೊಂಡಿ ನಾನು?
ಹಂಗು ಮತ್ ನಿಂದಾಗೈತಿ?
ಹೌದು, ಬರೀ ಕಾಯಂ ಹೆಣದ ಫೋಟೋ ಹೊಡೋರಿಗೆಲ್ಲ ಯಾರು ಹೆಣ್ಣು ಕೊಡ್ತಾ ಇದ್ದಾರೆ ಹೇಳು?
ಈ ಕಳ್ಳ ಮನ್ಯಾಗ ಒಂದ್ ಸಣ್ಣದೈತಪ್ಪ, ಈಗ ಒಂದ್ ತಿಂಗಳಾತು.
ಅದು ಮನೆ ಕೊಡ, ನಾವು ಊರ್ ಮನೆ ಅಂದದ್ದು.
ಹೊರಗ್ ಮದುವೆ ಆಗಿಲ್ಲ ಅಂತ ಹೇಳ್ಕೊತ ಅಡ್ಡಾಡ್ತಿ
ನೀ ಮತ್ತೆ ಚಾ ಸಾಚ ಹಂಗಾರೆ ನಿಂಗೆ ಮನೆ ಕೊಡಿಲ್ಲ.
ಯಾಕೆ? ಇಲ್ಲ
ಕರೇನಾ?
ಕರೆ ಕರೇನಾ?
ಹ್ಮ್ ಹ್ಮ್ ಎಲ್ಲರೂ ದೇವ್ರ ಹೆಸರು ಹೇಳೋದು.
ಜೈ ಶ್ರೀರಾಮ್.
ಪಾಪ ಅವನ ಹೆಸರು ನಾಳೆ ಕಿರಿಕ್ ಸಾಯ್ತೀರ ನೀವು. ಪಾಪ ಇರ್ಲಿ,
ಏ ಮದುವೆ ಆಗಿಲ್ಲ ನಿಜ?
ಆಗಿಲ್ಲ.
ನನ್ ಫೋಟೋ ಯಾವಾಗ ಕೊಡ್ತಿ?
ಫೋಟೋವನ್ನು ಸತ್ ಮೂರು ಹತ್ರ ಒಳಗೂ ಕೊಡ್ತೀನಿ ನಾನು.
ಸತ್ರೊಳಗ
ಅಂದ್ರೆ ಅದು ನಾ ಹೇಳಕ್ ಹೋಗಿ ಜನ ಹೋಯ್ತದು.
ಹಂಗ.
ಹ್ಮ್ ನಂಗೂ ಮದುವೆ ಆಗಿಲ್ಲ.
ಹ್ಮ್
ಅಲ್ರಿ, ನಂಗೆ ಲವ್ ಮಾಡಿಲ್ಲ, ಏನ್ ಕಡಿಮೆ ಐತ್ರಿ?
ಹೌದು, ಏನ್ ಕಡಿಮೆ ನಂಗೆ?
ನಿಜ?
ಹೌದು.
ಮತ್ ನೀ ನಂಗ I love you ಅಂತ ಹೇಳಿ.
ಹಾ, ಸೊ ಇದು ಬೇಬರ್ಸಿ ಯಾವಾಗ ಸಾಯುವ ತನಕ ನಂಗೆ ಇದು ಬಿಡು ಸಾಯುವುದಿಲ್ಲ. ಇದು. ಇದು ಒಂದು ಮಾತ್ರ ಹೇಳು ಹೇಳೋಕಾಗ ಅದು ನಮ್ದು.
ಅಲ್ಲ ಹೇಳಬೇಕು, ಹೇಳಿಲ್ಲ ನಾ ಒಳಗೋಗ್ತೀನಿ.
I love you.
ನೀವು ಹೋಗೋದು ಸೀದಾ ಹೋಗು, ಹಿಂಗ್ ಹಾಸ್ ಮಾತಾಕೋಬೇಡ.
ಹೇಳು,
ಹಂಗೆಲ್ಲ ಹೇಳೋಕ್ ಆಗುದಿಲ್ಲ ಅದು.
ಹಂಗ ಹೇಳ್ಬೇಕು.
ಮನೆ ಕೂಡ ಎರಡು ಮಂದಿ ಇವ್ರು ವಿಡಿಯೋ ಮಾಡ್ಕೊ ಬೇಬರ್ಸಿ ಹೋದ್ರೆ ಬಿಟ್ಟಾಕ ಸಾಯ್ತಾರಲ್ಲಿ.
ಮನೆನವ್ರ ಮನೆನವ್ರ ಪರ್ಮಿಷನ್ ಕೊಟ್ಟಾರ ಇವತ್ತು, ಮನೆನವ್ರ ಪರ್ಮಿಷನ್ ಕೊಟ್ಟಾರ ಸರ್, ಹೇಳಿಸ್ಕೊಳ್ಳೇಬೇಕಂತೇಳಿ.
ಈಗ ಕೊಡ್ತಾರೋ ನಾಳೆ ಹಿಡಿ ಮುಡಿ ತಗ ಹೊಡಿತಾರೆ.
ಗೊತ್ತಿಲ್ಲ ಹೇಳು.
ಹ್ಮ್ ನೀವು ಹಾಳ ಹೊಕ್ಕು, ನಿಮ್ ನೀವು ನಮ್ಗೆ ಗೊಂದಾಕ ಹಿಡ್ದಂಗ ನೀವು ಬಿಟ್ಟು ಸಾಯುದಿಲ್ಲ ನೀವು. ಹಾಳ ಹೊಕ್ಕು ನೀವು ಎಲ್ಲ.
ಆ ಹೇಳ್ಬೇಕಾ ಬೇಡ? ಯಾಕ ನಿನಗೆ ತ್ರಾಸ ಆಗತ್ತೆ?
ಹಾ, ನಮ್ಮ ದೋಸ್ತ
ಯಾಕ ನಿನಗೆ ಯಾಕೆ ತ್ರಾಸ ಆಗತ್ತೆ? ನೀ ಹೇಳ್ಬೇಕಂತ ಮಾಡಿ ಏನು?
ಅವ ಬರೀ ವಟಾಣಿ ವಟಾಣಿ ಅಂತೀವ, ಅವನ ವಟಾಣಿ ಕೂತರೆ ತೆಮರ್ಸ್ಕಂತೀವ ಅವ ಅಲ್ಲೇ.
ಹಂಗ ಹೇಳು.
ಹೌದು. ಹ್ಮ್ ಇರ್ಲಿ, I love you.
ಆ ಯಾಕ ಸಣ್ಣ ಹುಡುಗರ್ದು ವರ್ಷ ಹೋಗದಂಗ ಮಾಡ್ತಿ?
ಹಾ
ಚಂದ ಹೇಳ ಹೇಳ.
ಹಾ ಇರ್ಲಿ, ಅದು ನಮ್ ನಮ್ಮಲ್ಲಿ ಯಾಕೆ ಸಾಯಲೆ ಅದ.
ಏ ನಮ್ ನಮ್ಮಲ್ಲಿ ಯಾಕೆ ಹೇಳ. ಅಂತ.
ಅಲ್ಲ, ಅದು ನಾ ಅದು ಸ್ಲಿಪ್ ಆಯ್ತಲ್ಲ, ನಾಳೆಗೆ ಅದು ಸಮ ಹೇಳ್ತೀನಿ.
ಹೇಳ ಚಂದ ಹೇಳ. ಬ್ಯಾಡ ಈಗ ಹೇಳು.
ಫೋಟೋ ಕೊಟ್ಟ ಮೇಲೆ ಹೇಳ್ತಿ, ಫೋಟೋ ಕೊಟ್ಟ ಮೇಲೆ ಫಿಕ್ಸ್.
ಬ್ಯಾಡ ನಂಗೆ ಈಗ ಹೇಳು. ಈಗ ಹೇಳು.
ಬೇಡ ಹೋಗೆ, ನಂಗೆ ಆಗುದಿಲ್ಲ.
ಹೇಳು. ನನಗಾಗೋದಿಲ್ಲ ಬಿಡು.
ಬೇಡ, ಮನೆ ಹೋಗು, ದುಡ್ಡು ಬೇಡ ಕೊಡುದಿಲ್ಲ ಹೋಗು.
ಬೇಡ ಹೇಳ.
ಇಲ್ಲ, I love you.
ಯಾವ?
ಹಾ, ಯಾರು ಕಿಸ್ ಬಾಯಿ ಗೊತ್ತಾಗ್ತದೆ ಜನರಿಗೆ. ಆ ಈಗ ಇದೇ ಸಂತೋಷದಲ್ಲೇ
ಹಾ.
ಜನ ಶುರುವಾಗಿದೆ ಅಲ್ಲೇ.